Sir, ಇದ್ರ ಜೊತೆಗೆ ಇತ್ತೀಚೆಗೆ ಏನಂದರೆ ಮ್ಯಾಕ್ಸಿಮಮ್ ತುಂಬ ಹೆಣ್ಮಕ್ಳು ಓದಕ್ಕೆ ಬರ್ತಾಯಿದ್ದಾರೆ. ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಕ್ಕೆ ಬರ್ತಾಯಿದ್ದಾರೆ. ಬರೋದ್ರಿಂದ ಅವ್ರಿಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಥೈರಾಯ್ಡು, PCOD ಸಮಸ್ಯೆ ಎದುರಿಸ್ತಾ ಇದ್ದಾರೆ.
ಹೌದು ಹೌದು ಹೌದು
ಇದ್ರ ಬಗ್ಗೆ ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ.
ಹೌದು
ಮತ್ತು ಹಾಸ್ಪಿಟಲ್ಗೆ ಹೋಗೋಕೆ ಕೂಡ ಮುಜುಗರ ಕೆಲವ್ರಿಗೆ.
ಹೌದು.
ಈಗ PCOD ಆಗಿರ್ಬೋದು ಅಥವಾ ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಈ ಎಸ್ಪೆಷಲಿ ಎಕ್ಸಾಮ್ಗೆ ಓದ್ತಿರ್ತಕ್ಕಂಥವ್ರು ಇಲ್ಲ IT ಹುಡುಗಿಯರು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಮತ್ತು ಅವ್ರು ಯಾವ ರೀತಿಯ ತನ್ನ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡ್ರೆ ಇದರಿಂದ ಆಚೆ ಬರ್ಬೋದು?
ಫಸ್ಟ್ ಆಫ್ ಆಲ್ ಈಗೆಲ್ಲ ಎಜುಕೇಟೆಡ್ ಇದ್ದಾರೆ, ಮುಜುಗರ ಅನ್ನೋದೇನಿಲ್ಲ ಬ್ರದರ್.
ಎಸ್ ಸರ್, ಹೌದು.
ಈಗ ಯಾಕೆ ಮುಜುಗರ ಪಡಬೇಕು? Is health.
ಅಲ್ಲ, ಕೆಲವರು ಅದರಲ್ಲೂ ತೋರಿಸ್ಕೋತಿಲ್ಲ.
ಅದು that's what ನಾನು ಅದೇ ಹೇಳ್ತೇನೆ. ಅದೇ ಆ ಥರ ನಾನು ಏನು ಪಬ್ಲಿಕ್ಕಿಗೆ ಹೇಳೋದಂದರೆ, ಕಾಯಿಲೆ ಏನಾರ ಸಿಮ್ಟಮ್ಸ್ ಇದ್ದರೆ ಡಾಕ್ಟ್ರ್ ಹತ್ರ ಹೋಗಬೇಕು. ಡಾಕ್ಟ್ರಲ್ಲಿ ಈಗ ಎಷ್ಟೋ ಗೈನಕಾಲಜಿಸ್ಟ್ಗಳು, ಮೇಲ್ ಗೈನಕಾಲಜಿಸ್ಟ್ಗಳು ಫೇಮಸ್ ಇರೋದು, ಎಷ್ಟೋ ಡೆಲಿವರಿ ಮಾಡಿಸೋದು ಮೇಲ್ ಡಾಕ್ಟರ್ಸೇ ಫೇಮಸ್ ಇರೋದು.
ಹೌದು ಹೌದು ಸರ್, ಹೌದು. ಗೈನಕಾಲಜಿಸ್ಟ್.
ಸೊ ಅದರಲ್ಲಿ ಮುಜುಗರ ಅನ್ನೋದೇನಿಲ್ಲ, ಹೋಗಿ ನಿಮ್ಮ ಪ್ರಾಬ್ಲಮ್ಸ್ ಶೇರ್ ಮಾಡ್ಕೋಬೇಕು. ಆದರೆ ಡಾಕ್ಟ್ರ್ ಹತ್ರನೇ ಹೋಗ್ಬೇಕು, ಯಾರ ಹತ್ರನೂ ಹೋಗಿ, ಬಟ್ ಡಾಕ್ಟ್ರ್ ಹತ್ರ ಹೋಗಿ ಓಪನ್ ಆಗಿ ಶೇರ್ ಮಾಡೋ.
ಎಸ್ ಸರ್, ಹೌದು.
ಅದು ಮೇಲ್ ಡಾಕ್ಟರ್ ಇರಲಿ, ಫಿಮೇಲ್ ಡಾಕ್ಟರ್ ಆಗಲಿ, they are all professional, ನಿಮ್ಗೆ ಹೆಲ್ಪ್ ಮಾಡ್ತಾರೆ.
ಡಾಕ್ಟರ್.
ನಿಮ್ದು ಏನು ಕಂಪ್ಲೇಂಟ್ಸ್ ಇದೆ ಅದಕ್ಕೆ treatment ತೊಗೋಬೋದು. ಬಟ್ ನೀವು ಹೇಳ್ದಂಗೆ PCOD thyroid it has become very common nowadays because of sedentary life ಅಂತ ಹೇಳ್ತೀವಿ. ಆಮೇಲೆ ಅಡಲ್ಟ್ರೇಟ್ ಫುಡ್ ಅಂದರೆ ಸೆಡೆಂಟ್ರಿ ಲೈಫ್ ಅಂದರೆ ಜಾಸ್ತಿ ಹೊತ್ತು ಕೂತಲ್ಲಿ ಕೂತ್ಕೊಂಡಿರೋದು, ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇರೋದ್ರಿಂದ ಒಂದು. ಆಮೇಲೆ ಅಡಲ್ಟ್ರೇಟ್ ಫುಡ್ ಅಂದರೆ ಒಂದು ಸ್ವಲ್ಪ ಕಲ್ಮಶಿತ ಆಹಾರ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಅಡಲ್ಟ್ರೇಟ್ ಫುಡ್ ಅಂತ ಹೇಳ್ತೀವಿ.
ಹೌದು ಸರ್.
ಅದು ಹೊರಗಡೆ ಜಂಕ್ ಫುಡ್ಸ್ ಜಾಸ್ತಿ ತಿಂತಾರೆ, ಫ್ಯಾಟ್ ಫುಡ್ ಜಾಸ್ತಿ ತಿಂತಾರೆ, ಸ್ವೀಟ್ಸ್ ಜಾಸ್ತಿ ತಿಂತಾರೆ.
ಹೌದು ಸರ್.
ಸೊ ತಿನ್ನೋದು ಜಾಸ್ತಿ, ಆ್ಯಕ್ಟಿವಿಟಿ ಕಡಿಮೆ ಆದಾಗ ಈ PCOD thyroid ಅನ್ನೋದು ಜಾಸ್ತಿ ಇತ್ತಿತ್ತಲಾಗಿ ಬರ್ತಾ ಇದೆ. ಸೊ ಏನಂದ್ರೆ ಅದನ್ನ ಅವಾಯ್ಡ್ ಮಾಡೋಕ್ಕೆ ಫಿಸಿಕಲಿ ಆ್ಯಕ್ಟಿವ್ ಆಗಿರಿ, ಆಹಾರದಲ್ಲಿ ಹಣ್ಣು, ತರಕಾರಿ, ನೀರು ಜಾಸ್ತಿ ಇರಬೇಕು.
ಸರ್, ಇದು ಡಿಸೀಸ್ ಅಲ್ಲ, ಡಿಸಾರ್ಡರ್. ಈ ಡಿಸಾರ್ಡರ್ ಸರಿ ಮಾಡ್ಕೋಬೇಕಂದ್ರೆ ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡ್ಕೋಬೇಕು.
ಜೀವನ ಶೈಲಿ Important sir.
Yes sir.